Kamal Haasan ವಿರುದ್ಧ ಕನ್ನಡಿಗರು ಕೊತ ಕೊತ ಕುದಿಯುತ್ತಿದ್ದಾರೆ. ದಿನೇ ದಿನೇ ಕಮಲ್ ಹಾಸನ್ ವಿರುದ್ಧದ ಆಕ್ರೋಶ ಹೆಚ್ಚಾಗ್ತಾ ಇದೆ. ದುರಹಂಕಾರಿ ಕಮಲ್ ವಿರುದ್ಧ ಆಕ್ರೋಶದ ಜ್ವಾಲೆ ಸ್ಫೋಟಗೊಂಡಿದೆ. ಕರವೇ ಅಧ್ಯಕ್ಷ ಶಿವರಾಮೇಗೌಡ ಕೆಂಡಾಮಂಡಲರಾಗಿದ್ದಾರೆ. ಕಮಲ್ ಹಾಸನ್ ಸಿನಿಮಾ ಬ್ಯಾನ್ ಮಾಡಬೇಕು, ಪದೇ ಪದೇ ಕ್ಷಮೆ ಕೇಳಿ ಕ್ಷಮೆ ಕೇಳಿ ಅಂತ ಭಿಕ್ಷೆ ಬೇಡಬೇಡಿ, ಕನ್ನಡಿಗರ ಸ್ವಾಭಿಮಾನವನ್ನ ಅಡ ಇಡೋದು ಬೇಡ, ಗೋಗರಿಯೋದು ಬೇಡ, ಭಿಕ್ಷೆ ಬೇಡೋದು ಬೇಡ. ಫಿಲ್ಮ್ ಚೇಂಬರ್ನಲ್ಲಿ ಶಿವರಾಮೇಗೌಡ ಬಣ ಕಿಡಿಕಾರಿರುವಂತಹ ಪರಿ ಇದು. ಥಗ್ ಲೈಫ್ ಸಿನಿಮಾ ಬಿಡುಗಡೆ ಮಾಡದಂತೆ ಆಕ್ರೋಶ ಜೋರಾಗಿದೆ, ಆಗ್ರಹ ಕೂಡ ಜೋರಾಗಿದೆ.
ನಾಳೆವರೆಗೂ ಯಾಕೆ ನಾವು ಇದು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಾವು ಹಣ ಹೂಡಿರೋರು ಕರ್ನಾಟಕದವರು, ಒಬ್ಬ ಕನ್ನಡಿಗ, ಅವನಿಗೆ ಅನ್ಯಾಯ ಆಗಬಾರ್ದು, ಅವನು ಏನು ಕೊಟ್ಟಿದ್ದಾನೋ ಅದೆಲ್ಲವೂ ವಾಪಸ್ ಬರಬೇಕು. ಈ ಒಂದು ಇದಕ್ಕೆ ನಾವು ಬದ್ಧವಾಗಿದ್ವಿ. ಯಾಕೆಂದ್ರೆ ನಮ್ಮಿಂದ ಅವನಿಗೆ ಅವನ ಸಂಸಾರಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಅದನ್ನ ಇದಕ್ಕೆ ಮಾಡ್ತಾ ಇದೀವಿ. ಅವರು ಕಮಲಾಸನ್ಗೋಸ್ಕರ ನಾವು ಕಾಯ್ತಾ ಇಲ್ಲ. ನನಗೆ ಮಧ್ಯಾಹ್ನ 1 ಗಂಟೆವರೆಗೆ ಟೈಮ್ ಕೊಡಿ ಅಂತ ಕೇಳಿದ್ದಾನೆ. ಯಾರು ಹಂಚಿಕೆದಾರ ಅವನಿಗೆ, ಅವನು ಇದನ್ನ ನಾವು ನೋಡ್ಬೇಕು.
ಇನ್ನು ಸ್ಯಾಂಡಲ್ವುಡ್ ನಟರ ವಿರುದ್ಧ ಶಿವರಾಮೇಗೌಡ ಗರಂ ಆಗಿದ್ದಾರೆ. ಕೆಲವರು ಕಮಲ್ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಳ್ತಿದ್ದಾರೆ. ಫಿಲ್ಮ್ ಚೇಂಬರ್ನಲ್ಲಿ ಕರವೇ ಶಿವರಾಮೇಗೌಡ ಕಿಡಿ. ಸ್ಯಾಂಡಲ್ವುಡ್ನ ಒಂದಷ್ಟು ನಟರು ಕಮಲ್ ಹಾಸನ್ ಹೇಳಿಕೆಯನ್ನ ಸಮರ್ಥಿಸಿಕೊಂಡು ಮಾತನಾಡ್ತಿದ್ದಾರೆ, ತೇಪೆ ಹಾಕೋ ಕೆಲಸ ಮಾಡ್ತಿದ್ದಾರೆ. ತಮಿಳುನಾಡಿನಲ್ಲಿ ಕಮಲ್ ಹಾಸನ್ ಪರ ನಿಲ್ತಿದ್ದಾರೆ. ಆದ್ರಿಲ್ಲಿ ಕನ್ನಡದ ಯಾವ ಕಲಾವಿದರು ಮಾತನಾಡ್ತಾ ಇಲ್ವಲ್ಲ ಯಾಕೆ ಅಂತ ಹೇಳಿ ಶಿವರಾಮೇಗೌಡ ಗರಂ ಆಗಿದ್ದಾರೆ.
ನಿಮ್ಗೆ ಹಿಂದಕ್ಕೆ ಬನ್ನಿ ಅಂತ ಅದಕ್ಕೆ ಕದ್ಬಿಟ್ಟು ಹೋಗಿದ್ದ ಅವನು.
ಇಲ್ಲ, ಅಲ್ಲೇ
ಸರ್, ಅಧ್ಯಕ್ಷರಿಗೆ, ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರು ಯಾರ್ಯಾರಿದ್ದಾರೆ ಎಲ್ರಿಗೂ ಅವನಿಗೆ ಅಷ್ಟು ತಿಮುರಿ ಇರ್ಬೇಕಂದ್ರೆ, ಅವನಿಗೆ ತಮಿಳುನಾಡಿನಿಂದ ಕ್ಷಮಾಪಣೆ ಕೇಳಬಾರ್ದು ಅಂತ ಒತ್ತಡ ಇರುವಾಗ, ಕನ್ನಡಿಗರಿಗೆ ನೀನು ಯಾವುದೇ ಕಾರಣಕ್ಕೂ ಕ್ಷಮಾಪಣೆ ಕೇಳಬಾರ್ದು ಅಂತಿದ್ದಾಗ ಕನ್ನಡಿಗರ ಸ್ವಾಭಿಮಾನ ಎಷ್ಟಿರಬೇಕು? ಕನ್ನಡದ ಭಾಷೆ ಹಿನ್ನೆಲೆ ಬಗ್ಗೆ ನಾವು ಯಾರು ಹೇಳೋದು ಬೇಡ, ಈಗಾಗಲೇ ಪಂಡಿತರು ಹೇಳಿದ್ದಾರೆ. ಚಿತ್ರರಂಗಕ್ಕೆ ಸಂಬಂಧಪಟ್ಟರು ಒಂದಷ್ಟು ಜನ ಹೇಳಿದ್ದಾರೆ. ಈ ಅವನ ಸಿನಿಮಾ ಬಿಡುಗಡೆಗೆ ಈ ವಿಷಯ ಬೇಕಿತ್ತ? ಮೊದಲನೇ ಪ್ರಶ್ನೆ ನಿಮಗೆ ಸರ್. ಅವನು ಈ ಪ್ರಶ್ನೆ ಇಡೀ ಕರ್ನಾಟಕದಲ್ಲಿ ಮಾಡಬಾರದ ಗೊಂದಲವನ್ನ ಸೃಷ್ಟಿ ಮಾಡಿದ್ರೆ ಕನ್ನಡದ ಭಾಷೆಯನ್ನ ಯಾವ ರೀತಿ ಮಾಡಿದಾನಂದ್ರೆ ಸಮಸ್ತ ಕನ್ನಡಿಗರು ತಮಿಳರಿಗೆ ಹುಟ್ಟಿದ್ದಾರೆ ಅಂತಾನೆ ಅರ್ಥ. ಅದು ಕನ್ನಡ ತಮಿಳ್ ಹುಟ್ಟಿದೆ ಅಂದ್ರೆ ಸಮಸ್ತ ಕನ್ನಡಿಗರು ತಮಿಳ್
ಹೇಳೋದು ಇಲ್ಲ ಅನ್ನೋ ಒಂದು ಮಾಹಿತಿ ನಮಗೂ ಇದೆ.
ದಾಷ್ಟತನ
ಹೌದು, ಅದೇನೇ ಆಗಲಿ ಖಂಡಿತ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ, ಅದ್ರ ಬಗ್ಗೆ ಅನುಮಾನ ಬೇಡ. ಹಂಗೇನಾರು ಆದ್ರೆ
Shivaramaಗೌಡ ಸರ್, ನಿಮಗೆ ಅಂದ್ರೆ ಈಗ ಕ್ಷಮೆ ಕೇಳಿದ್ರೆ ಹೋರಾಟಗಾರರು ನಿಮ್ ನಿಲುವೇನು ಅನ್ನುವಂಥದ್ದು?
ಇಲ್ಲಿವರೆಗೂ ಒಂದು ಅರ್ಥ ಆಯ್ತು ಸರ್. ಅವನು ಮೊದಲು ಹೋರಾಟ ಮಾಡಿದಾಗ ಸಮರ್ಪಕವಾದ ಸಮಂಜಸವಾದ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿ ಕ್ಷಮಾಪಣೆ ಕೇಳಿದ್ರೆ ನಾವು ಕನ್ಸಿಡರ್ ಮಾಡೋಣ ಅಂತಿದ್ವಿ. ಆತ ಅಲ್ಲಿ ಎರಡು ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಶೈಲಿನೇ ನಾನು ಕ್ಷಮಾಪಣೆ ಕೇಳ್ದಲ್ಲೇ ಇರೋದು ಅಂತ ದುರಂಕಾರ ಮಾತಾಡಿದ್ದಾನೆ. ನಾವು ಸಹ ಎಲ್ಲೋ ಕ್ಷಮಾಪಣೆ ಕೇಳಬೇಕು ಕೇಳಬೇಕು ಅನ್ನೋದು ಅವ್ನಿಗೆ ಅತಿ ಆಯ್ತು ಅನ್ನೋ ಅನ್ಸುತ್ತೆ. ಈಗ ಅವನ ಕ್ಷಮಾಪಣೆ ನಮಗೆ ಬೇಕಾಗಿಲ್ಲ ಸರ್. ಅವ್ನಿಗೆ ದರ್ದಿದ್ರೆ ಕ್ಷಮಾಪಣೆ ಕೇಳಲಿ, ಏನಿದೆ ವಾಸ್ತವಾಂಶ ಹೇಳಿ, ಅವನ ಇತಿಹಾಸ ತಜ್ಞಾನ ಭಾಷಾ ತಜ್ಞಾನ ಅನ್ನೋದು ಪ್ರೂವ್ ಮಾಡಲಿ. ಇಡೀ ಕರ್ನಾಟಕದಲ್ಲಿ ಮಾಡಬಾರದ ಗೊಂದಲವನ್ನು ಸೃಷ್ಟಿ ಮಾಡಿದ್ರೆ ಕನ್ನಡದ ಭಾಷೆಯನ್ನ ಯಾವ ರೀತಿ ಮಾಡಿದಾನೆ ಅಂದ್ರೆ ಸಮಸ್ತ ಕನ್ನಡಿಗರು ತಮಿಳರು ಹುಟ್ಟಿದ್ದಾರೆ ಅಂತಾನೆ ಅರ್ಥ. ಅದು ಕನ್ನಡ ತಮಿಳ್ ಹುಟ್ಟಿದೆ ಅಂದ್ರೆ ಸಮಸ್ತ ಕನ್ನಡಿಗರು ತಮಿಳರು ಹುಟ್ಟಿದೀವಿ ಅಂತ.
ಎಸ್, ಇದು ಕಮಲ್ ಹಾಸನ್ ವಿರುದ್ಧ ಕರವೇ ಕಿಡಿಕಾರಿರುವಂತಹ ಪರಿ. ಕಮಲ್ ಹಾಸನ್ ಪದೇ ಪದೇ ಕ್ಷಮೆ ಕೇಳಬೇಕು ಅಂತ ನಾವು ಗೋಗರಿಯೋದು ಬೇಡ, ಭಿಕ್ಷೆ ಬೇಡೋದು ಬೇಡ ಅಂತ ಹೇಳಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿನಿಮಾ ಬ್ಯಾನ್ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಫಿಲ್ಮ್ ಚೇಂಬರ್ ಮುಂದೆ ಮಾತುಕತೆ ನಡೆಸಲಾಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಮಾಲ್ತೇಶ್, ದಿನೇ ದಿನೇ ಹೆಚ್ಚಾಗ್ತಾ ಇದೆ ಕಮಲ್ ಹಾಸನ್ ವಿರುದ್ಧದ ಆಕ್ರೋಶ ಜೊತೆಗೆ ಕಿಡಿ. ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಕರವೇ ಶಿವರಾಮೇಗೌಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಅಂತ ಹೇಳಿ. ಫಿಲ್ಮ್ ಚೇಂಬರ್ ಈ ನಿಟ್ಟಿನಲ್ಲಿ ಯಾವ ರೀತಿಯ ನಿರ್ಧಾರವನ್ನ ತೆಗೆದುಕೊಳ್ಳಲಿದೆ, ಜೊತೆಗೆ ಸ್ಯಾಂಡಲ್ವುಡ್ನ ಕಲಾವಿದರ ಬಗ್ಗೆಯೂ ಕೂಡ ಕರವೇ ಆಕ್ರೋಶವನ್ನ ವ್ಯಕ್ತಪಡಿಸಿದ ಪರಿ ಹೇಗಿತ್ತು ಅಂತ ಮಾಲ್ತೇಶ್?
ಮಧುಶ್ರೀ, ಪ್ರಮುಖವಾಗಿ ಏನಂತಾರೆ, ಕಮಲ್ ಹಾಸನ್ ಅವರು ಕನ್ನಡವನ್ನ ಅವಹೇಳನಕಾರಿಯಾಗಿ ಮಾತನಾಡುವಂತಹ ನಿಟ್ಟಿನಲ್ಲಿ ಕೊಟ್ಟಂತ ಹೇಳಿಕೆ ಈಗ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಅದರಲ್ಲಿ ಕಳೆದ ಕೆಲವು ದಿನಗಳಿಂದ ಕೂಡ ಕನ್ನಡಿಗರು ಒಂದಿಷ್ಟು ಕ್ಷಮೆ ಕೇಳಬೇಕು ಅನ್ನೋಂತ, ಅಂದ್ರೆ ಕನ್ನಡಿಗರಿಗೆ ಮಾಡಿರ್ತಕ್ಕಂಥ ಅವಮಾನಕ್ಕೆ ಕಮಲ್ ಹಾಸನ್ ಅವರು ಕ್ಷಮೆ ಕೇಳಬೇಕಂತ ನಿಟ್ಟಿನಲ್ಲಿ ಹೋರಾಟಗಳು ನಡೀತಾ ಇತ್ತು. ಬಟ್ ಇವತ್ತು ಹೋರಾಟದ ಸ್ವರೂಪ, ಕರವೇ ಅವರ ಒಂದು ಹೋರಾಟದ ಸ್ವರೂಪ ಮತ್ತಷ್ಟು ಬದಲಾಗಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈಗ ಫಿಲಂ ಚೇಂಬರ್ಗೆ ಮನವಿ ಮಾಡಿರ್ತಕ್ಕಂಥದ್ದು ಕಮಲ್ ಹಾಸನ್ ಅವರು ಕ್ಷಮೆ ಕೇಳುವಂಥದ್ದು ಮಾತ್ರ ಅಲ್ಲ, ಅವರು ಯಾವ ಆಧಾರದ ಮೇಲೆ ಆ ಹೇಳಿಕೆಯನ್ನ ಕೊಟ್ಟರು ಅನ್ನುವಂಥದ್ದನ್ನ ಪಟ್ಟು ಹಿಡಿದು ಕೇಳಬೇಕು ಅನ್ನುವಂಥ ರೀತಿಯಲ್ಲಿ ಮನವಿ ಮಾಡಿರ್ತಕ್ಕಂಥದ್ದು. ಕ್ಷಮೆ ಕೇಳಿದ್ರು ಕೂಡ ಕರ್ನಾಟಕದಲ್ಲಿ ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾ ರಿಲೀಸ್ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕರವೇ ಕಾರ್ಯಕರ್ತರು ಈಗಷ್ಟೇ ಏನಂತಾರೆ ಫಿಲಂ ಚೇಂಬರ್ಗೆ ಹೋಗಿ ಮನವಿ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸದ್ಯಕ್ಕೆ ಫಿಲಂ ಚೇಂಬರ್ ಅಧ್ಯಕ್ಷರು ಕೂಡ ಸ್ಪಂದಿಸುವಂತ ರೀತಿಯಲ್ಲಿ ಮಾತನಾಡಿದರೆ ಸದ್ಯಕ್ಕೆ ಆ ರೀತಿಯ ಬೆಳವಣಿಗೆಗಳು ಯಾವುದು ಕೂಡ ಆಗಲ್ಲ. ಬಟ್ ನಾಳೆ ಮಧ್ಯಾಹ್ನದವರೆಗೂ ಕೂಡ ಕಾದ್ ನೋಡ್ತೀವಿ. ದುಬೈನಲ್ಲಿ ಕಮಲ್ ಹಾಸನ್ ಅವರು ಇದ್ರು, ನಾಳೆ ಮಧ್ಯಾಹ್ನ 11 ಗಂಟೆಗೆ ಚೆನ್ನೈಗೆ ಬರ್ತಾರೆ. ಯಾವ ರೀತಿ ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ತೀವಿ ಅನ್ನೋ ಮಾತನ್ನು ಹೇಳುವಂತದ್ರ ಮುಖಾಂತರ ಅವರನ್ನ ಕಳಿಸುವಂತ ಪ್ರಯತ್ನಗಳಾದ್ರೆ, ಬಟ್ ಇದೆಲ್ಲದರ ಜೊತೆಗೆ ಅಲ್ಲಿ ತಮಿಳುನಾಡಿನಲ್ಲಿ ಕಮಲ್ ಹಾಸನ್ ಅವರಿಗೆ ತಮಿಳಿನ ನಟರು ಮತ್ತೆ ಅಲ್ಲಿನ ಜನರು ಕ್ಷಮೆ ಕೇಳಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಕರ್ನಾಟಕದಲ್ಲಿ ಕಲಾವಿದರು ಏನ್ ಮಾಡ್ತಾ ಇದ್ದಾರೆ, ಕನ್ನಡದ ಒಂದಿಷ್ಟು ಹಿರಿಯ ನಟರಾಗಿರ್ಬೋದು, ಸೊ ಅಂದ್ರೆ ಚಾಲ್ತಿಯಲ್ಲಿ ಇರ್ತಕ್ಕಂಥ ನಟರಾಗಿರ್ಬೋದು, ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆಯನ್ನು ಕೂಡ ಕರವೇ ಕಾರ್ಯಕರ್ತರು ಈಗ ಫಿಲಂ ಚೇಂಬರ್ ಮುಂದೆ ಇಟ್ಟಿರ್ತಕ್ಕಂಥದ್ದು. ಬಟ್ ಇಲ್ಲಿ ಒಂದಿಷ್ಟು ಫಿಲಂ ಚೇಂಬರ್ ಕೊಟ್ಟಂತಹ ಒಂದು ಮಾತನ್ನ ಗಮನಿಸಿದ್ರೆ ಇದು ಯಾವ ರೀತಿ ಕಲಾವಿದರು ಇದಕ್ಕೆ ಸ್ಪಂದಿಸ್ತಾರೆ ಅನ್ನೋದು ಕೂಡ ಕುತೂಹಲ ಹೆಚ್ಚಾಗಿದೆ. ಯಾಕಂತಂದ್ರೆ ನಮಗೂ ಕೂಡ ಇಲ್ಲಿವರೆಗೂ ಕೂಡ ಕಲಾವಿದರ ಸಂಘ ಪ್ರತಿಕ್ರಿಯೆಯನ್ನ ನೀಡ್ತಾ ಇಲ್ಲ ಅಂತ ನಿಟ್ಟಿನಲ್ಲಿ ಫಿಲಂ ಚೇಂಬರ್ ಈಗ ಹೇಳಿರ್ತಕ್ಕಂಥದ್ದು. ಹೀಗಾಗಿ ನಾಳೆ ಯಾವ ರೀತಿಯ ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಮಧುಶ್ರೀ.
ಎಸ್ ಮಾಲ್ತೇಶ್, ಈಗಾಗಲೇ ಹೇಳ್ದಂಗೆ ತಮಿಳುನಾಡಿನಲ್ಲಿ ಎಲ್ಲರೂ ಕಮಲ್ ಹಾಸನ್ ಅವರ ಪರ ನಿಂತ್ಕೊಂಡು ಮಾತನಾಡ್ತಿದ್ದಾರೆ, ಅವರು ಕೂಡ ತಮ್ಮ ಪಟ್ಟನ್ನ ಸಡಲಿಸ್ತಾ ಇಲ್ಲ. ಇನ್ನು ಮತ್ತೊಂದು ಕಡೆ ಕನ್ನಡ ಚಿತ್ರರಂಗದಲ್ಲಿನ ನಟ ನಟಿಯರು ಕೂಡ ಒಂದಷ್ಟು ಮಂದಿ ಖಡಾಖಂಡಿತವಾಗಿ ಅವರು ಕ್ಷಮೆ ಕೇಳಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ರೆ, ಇನ್ನೊಂದಷ್ಟು ಮಂದಿ ತುಂಬಾ ಬ್ಯಾಲೆನ್ಸ್ಡ್ ಆಗಿ ಮಾತನಾಡ್ತಿದ್ದಾರೆ. ಈವನ್ ಶಿವರಾಜ್ ಕುಮಾರ್ ಅವರು ಕೂಡ ಮಾತನಾಡಿದ ರೀತಿಯನ್ನ ನಾವು ನೋಡಿದ್ವಿ. ಕನ್ನಡದ ಬಗ್ಗೆ ಅವ್ರು ಏನ್ ಮಾತನಾಡಿದ್ದಾರೋ ಅದನ್ನ ನಾನು ಸ್ವಾಗತ ಮಾಡಲ್ಲ, ನನಗೆ ಕನ್ನಡನೇ ಪ್ರಮುಖ ಅಂತ ಹೇಳಿದ್ರು. ಅದರ ಹೊರತಾಗಿಯೂ ಕೂಡ ಅವರ ಹೇಳಿಕೆ ಇದೆಯಲ್ಲ, ಇದು ತುಂಬಾ ನ್ಯೂಟ್ರಲ್ ಅಂತ ಕಾಣಿಸ್ತಾ ಇದೆ ಅಂತ ಸಾಕಷ್ಟು ಮಂದಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹಾಗಾಗಿ ಕನ್ನಡ ಚಿತ್ರರಂಗದಿಂದ ಏನ್ ನಿರೀಕ್ಷೆ ಮಾಡಬಹುದು ಅಂತ ಹೇಳಿ.
ಮಧುಶ್ರೀ, ಖಂಡಿತ ಏನು ಅಂತಂದ್ರೆ ಕಲಾವಿದರಿಗೆ ಒಂದು ರೀತಿ ಈಗ ಸಂಕಷ್ಟದ ಪರಿಸ್ಥಿತಿ ಎದುರಾಗಿದೆ. ಬಟ್ ಆದ್ರೆ ಈ ನಿಟ್ಟಿನಲ್ಲೂ ಕೂಡ ಕಲಾವಿದರು ಕನ್ನಡದ ಭಾಷೆಯ ಪರವಾಗಿ ನಿಲ್ಲಬೇಕು ಅನ್ನುವಂಥದ್ದು ಕರವೇ ಕಾರ್ಯಕರ್ತರ ಒಂದು ಮನವಿ ಆಗಿರ್ತಕ್ಕಂಥದ್ದು. ಸದ್ಯಕ್ಕೆ ಏನು ಅಂತಂದ್ರೆ ಕಲಾವಿದರ ಸಂಘವನ್ನ ಒಂದು ಕಾಂಟ್ಯಾಕ್ಟ್ ಮಾಡುವಂತಹ ಪ್ರಯತ್ನವನ್ನ ಫಿಲಂ ಚೇಂಬರ್ ಕೂಡ ಮಾಡಿದೆ. ಬಟ್ ಆದ್ರೆ ಕಲಾವಿದರ ಸಂಘದಿಂದ ನಮಗೆ ಸದ್ಯಕ್ಕೆ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ ಅನ್ನುವಂತಹ ಮಾತನ್ನು ಕೂಡ ಬಹಿರಂಗವಾಗಿ ಇಲ್ಲಿ ಫಿಲಂ ಚೇಂಬರ್ನ ಅಧ್ಯಕ್ಷರಾಗಿರ್ಬೋದು ಮತ್ತೆ ಮಾಜಿ ಫಿಲಂ ಚೇಂಬರ್ನ ಅಧ್ಯಕ್ಷರು ಸಾರಾ ಗೋವಿಂದವರು ಕೂಡ ಹೇಳಿರುವಂತದ್ದು ನೋಡಿದ್ರೆ ಯಾವ ರೀತಿಯ ಬೆಳವಣಿಗೆ ಆಗ್ತಾ ಇದೆ ಅನ್ನೋ ಕುತೂಹಲ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಏನಂತಂದ್ರೆ ಹಲವು ಕಲಾವಿದರು ಸ್ಪಂದಿಸಿದ್ದಾರೆ, ಬಟ್ ಇನ್ನು ನಮ್ಮ ಪ್ರಮುಖ ಕಲಾವಿದರು ಕೂಡ ಸ್ಪಂದಿಸ್ತಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಈ ವಿಚಾರವಾಗಿ ಈಗ ಕನ್ನಡ ಪರ ಸಂಘಟನೆಗಳು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕೆಲವರು ಕೂಡ ಏನಂತಂದ್ರೆ ಕಮಲ್ ಹಾಸನ್ ಅವರ ಹೇಳಿಕೆಯನ್ನೇ ಸಮರ್ಥಿಸ್ಕೊಳ್ತಾ ಇದ್ದಾರಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಅವರ ಆಕ್ರೋಶ ಹೆಚ್ಚಾಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ನಾಳಿನ ದಿನಗಳಲ್ಲಿ ಯಾವ ರೀತಿಯ ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಮಧುಶ್ರೀ.
ಧನ್ಯವಾದ ಮಾಲ್ತೇಶ್ ತಮ್ಮೆಲ್ಲ ಮಾಹಿತಿಗಾಗಿ.